ಪುತ್ಥಳಿ ಅನಾವರಣ.
ಅದು ಭಾಳ ದಿನಗಳಿಂದ ಹುಕ್ಕೇರಿ ತಾಲೂಕಿನ ಬೇಡಿಕೆ ಆಗಿತ್ತು. ಅದು ಇವತ್ತು ಈಡೇರಿಸ್ತಾ ಇದ್ದೇವೆ. ಹುಕ್ಕೇರಿ ನಗರದ ಮಧ್ಯಭಾಗದಲ್ಲಿ ಒಂದು ಅಂಬೇಡ್ಕರ್ ಅವರ ಒಂದು ಸಂಖ್ಯೆ ತುಳಿಬೇಕು, ಅವ್ರ ಪುತ್ಥಳಿ ಅನಾವರಣ ಆಗ್ಬೇಕಂತ ಬಹುದಿನಗಳ ಅಂಬೇಡ್ಕರ್ ಅಭಿಮಾನಿಗಳ ಆಶೆ ಆಗಿತ್ತು. ಇವತ್ತೆಲ್ಲರ ಸಹಕಾರದಿಂದ ನೆರವೇರ್ತಾ ಇದೆ. ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಹಿರಿಯರಾದ ಮಹದೇವಪ್ಪನವರು ಬಂದಿದ್ದಾರೆ, ನಾವು ಇದ್ದೀವಿ, ಸ್ಥಳೀಯ ಶಾಸಕರಿದ್ದಾರೆ. ಸೊ ಒಟ್ಟಾಗಿ ಎಲ್ಲರ ಸಮ್ಮುಖದಲ್ಲಿ ಇವತ್ತು ಅದನ್ನು ಉದ್ಘಾಟನೆ ಮಾಡಿ ಬಹುದಿನಗಳ ಬೇಡಿಕೆಯನ್ನು ಈಡೇರಿಸುವಂಥ ಕಾರ್ಯಕ್ರಮ ಇವತ್ತು ಜರುಗ್ತಾ ಇದೆ.
ಇನ್ನೊಂದು ಸರ್, ರಾಜಕೀಯವಾಗಿ ಇವರನ್ನ ಸರ್, ಶ್ರೀರಾಮುಲು ಅವರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕರೆತರಲು ಯತ್ನ ನಡೆದಿದೆ, ತಮಗೇನಾದರೂ ಮಾಹಿತಿ ಇದೆಯಾ?
ಇಲ್ಲ, ನಮ್ಗೆ ಯಾವುದೇ ಮಾಹಿತಿ ಇಲ್ಲ. ಸೊ ಅದ್ರ ಬಗ್ಗೆ ನಿನ್ನೆ ಕೂಡ ಹೇಳಿದ್ವಿ, ಅದ್ರ ಬಗ್ಗೆ ನಮ್ಗೆ ಯಾವುದೇ ಗಮನಕ್ಕಿಲ್ಲ ಅಂತ.
DKಶಿ ಅವರನ್ನು ಸಂಪರ್ಕ ಮಾಡ್ತಾ ಇದ್ದಾರೆ ಅವರು ಸತತವಾಗಿ. ಶ್ರೀರಾಮುಲು ಅವರು DKಶಿ ಅವರ ಜೊತೆ ಸಂಪರ್ಕದಲ್ಲಿದ್ದಾರೆ ಅನ್ನೋ ಮಾತು.
ನೋಡಿ, ಅವ್ನು ಮಾಡಿದ್ರೆ ನನಗೆ ಗೊತ್ತಿಲ್ಲ, ಅದೇ ಹೇಳಿದಲ್ಲ, ಅದು ನಡೆದ್ರೆ ನನಗೆ ಗೊತ್ತಿಲ್ಲ. ನಮ್ಮ ವ್ಯಾಪ್ತಿಯಲ್ಲಿ ಯಾವುದೇ ಚರ್ಚೆ ಆಗಲಿ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನೋಡಿ, ಬೆಂಗಳೂರು ಹೋದ್ಮ್ಯಾಗ ಅದ್ರ ಬಗ್ಗೆ ಮಾಹಿತಿ ಪಡಿತೀವಿ, ನಂತರ ಬೇಕಾದ್ರೆ ಅದ್ರ ಬಗ್ಗೆ ಹೆಚ್ಚಿಗೆ ಹೇಳುವಂಥ ಪ್ರಯತ್ನ ಮಾಡ್ತೀವಿ.
2028ರಲ್ಲಿ ನಾ CM ರೇಸ್ನಲ್ಲಿ ಇದ್ದೀನಿ ಅನ್ನೋ ಮಾತುಗಳನ್ನು ಹೇಳ್ತಿದ್ದೀರಿ ಸರ್ ತಾವು.
ಹಾಂ,
ಈಗ ಪಕ್ಷವನ್ನು ಅಧಿಕಾರಕ್ಕೆ ತರೋ ಮಾತುಗಳನ್ನು ಮಾತಾಡ್ತಿದ್ದೀರಿ. ಎಲ್ಲೋ ಸತೀಶ್ ಜಾರಕಿಹೊಳಿ ಅವರ ನಿಲುವಿನಲ್ಲಿ ಬದಲಾಯಿತಾ ಅಂತ ಸರ್?
ಹೆಂಗೆ?
ಇವಾಗ ನಾ ಪಕ್ಷವನ್ನು ಅಧಿಕಾರಕ್ಕೆ ಮಾತ್ರ ತರ್ತೇನೆ.
ಹೌದು ಹೌದು, ಹಾಂ, ಅಧಿಕಾರ ತರ್ತೀವಿ, ಕ್ಲೇಮ್ ಮಾಡ್ತೀವಿ ಅಂತೇಳಿ ಇದು ಈಗೇನು ನಮ್ಮ ಸ್ಟ್ಯಾಂಡ್ನಲ್ಲಿ ಏನು ಬದಲಾವಣೆ ಇಲ್ಲ. ಅಧಿಕಾರ ತರೋದು ಎಲ್ಲರ ಜವಾಬ್ದಾರಿ, CM claim ಮಾಡೋದು ಎಲ್ಲರ ಜವಾಬ್ದಾರಿ. ನಾವು ಕ್ಲೇಮ್ ಮಾಡ್ತೀವಿ ಅಂತೇಳಿ ಅಭ್ಯರ್ಥಿ ಅಂತ ಹೇಳಿದೀವಿ, CM ಆಗ್ತೀವಿ ಅಂತ ಹೇಳಿಲ್ಲ. ಎಲ್ಲರ ಜೊತೆ ನಾವು ಕೂಡ ಕ್ಲೇಮ್ ಮಾಡ್ತೀವಿ ಅಂತ ಹೇಳಿದ್ವಿ ಅಷ್ಟೇ. ಅದನ್ನು ಮಾಡುವಂಥ ಬಿಡುವಂಥದ್ದು ಅದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ. ಸರ್ಕಾರವನ್ನು ತರಲಿಕ್ಕೆ ಎಲ್ಲರದ್ದು ಪಾತ್ರ ಇದ್ದೇ ಇದೆ. ಅದ್ರಲ್ಲಿ ನಾನು ಕೂಡ ಒಬ್ಬ ಭಾಗಿದಾರಿ, ಪಾಲ್ದಾರ ಅಷ್ಟೇ.
ಎಲ್ಲೋ DKಶಿ ಅವರಿಗೆ ತಮಗೆ ಸಾಕಷ್ಟು ಮುನಿಸಿದೆ ಅನ್ನೋ ಮಾತುಗಳು ಸಾಕಷ್ಟು ಚರ್ಚೆಗಳಾಗ್ತಿರುವಂಥ ಅದ್ರ ಬಗ್ಗೆ ಏನು ಸ್ಪಷ್ಟ?
ಇಲ್ಲ, ಯಾವ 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 ಮನುಷ್ಯ ಇಲ್ಲ. ಏನು ಮೊನ್ನೆ ಎಲ್ಲ ಕೂಡಿ ಒಟ್ಟಿಗೆ ಕಾರ್ಯಕ್ರಮ ಮಾಡಿರಲ್ಲ ಬೆಳಗಾವಿದಾಗ, ಎಲ್ಲರೂ ಕೂಡಿ ಮಾಡಿ ಅತ್ಯಂತ ಯಶಸ್ವಿ ಮಾಡಿದ್ವಿ, ಎಲ್ಲ ಕೂಡಿ ಮಾಡಿದ್ವಿ. ಸೊ ಮನುಷ್ಯ ಅನ್ನೋದು ಪ್ರಶ್ನೆ ಬರೋದಿಲ್ಲ, ಎಲ್ಲ ಒಗ್ಗಟ್ಟಾಗಿದ್ದೀವಿ, ಪಕ್ಷ ಒಂದೇ ಕಡೆ ಇದೆ.
ಸರ್, ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆ ಬದಲಾವಣೆ ಆಗ್ಬೇಕಂತೀರಾ ಸರ್, ಅಥವಾ ಅವರೇ ಮುಂದುವರಿದ?
ನೀವು ಅದನ್ನು ಡೆಲ್ಲಿ ಕೇಳಬೇಕು, ಅಲ್ಲಿ ಕೇಳ್ರೆ ಹೇಳೋರು, ಅಥವಾ ಬೆಂಗಳೂರಿನಲ್ಲಿ ಕೇಳ್ರೆ ಹೇಳ್ತಾರೆ. ಅದಕ್ಕೂ ನಾವು ರೈಟ್ ಪರ್ಸನ್ ಅಲ್ಲ, ಈಗಾಗಲೇ ಹೇಳಿದ್ದೀವಿ. ನಮ್ಮ ಕಡೆ ಆಸಕ್ತಿನೂ ಇಲ್ಲ, ಅದು ಅಧಿಕಾರವೂ ಇಲ್ಲ. ಸೊ ಅದು ನಮ್ಮ ಚರ್ಚೆ ಕೂಡ ಅನಾವಶ್ಯಕ ಅದು.
ಸರ್, ಶ್ರೀರಾಮುಲು
ಸರ್, ಶ್ರೀರಾಮುಲು ಪಕ್ಷಕ್ಕೆ ಬರ ಮಾಡ್ಕೋತೀರಾ?
ಶ್ರೀರಾಮುಲು ಕಾಂಗ್ರೆಸ್ ಬರ್ತಾರ
ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಬೆಂಗಳೂರಿಗೆ ಹೋದ್ಮ್ಯಾಗ ಅದ್ರ ಬಗ್ಗೆ ಚರ್ಚೆ ಮಾಡಿ ಹೇಳ್ತೇನೆ.
ಯಾಕಂದ್ರೆ ಬಿಜೆಪಿಯಲ್ಲಿ ವೈಮನಸ್ಸು ಬಂದಿದೆ, ಅವ್ರು ಕಾಂಗ್ರೆಸ್ ಸೇರ್ತಾರೆ ಅಂತ ಹೇಳಿ ಒಂದು ವದಂತಿ ಇದೆ.
ಅಲ್ಲ, ತಮ್ಮ ಜೊತೆ ಮಾತಾಡಿದ್ರು
ವದಂತಿ ಅಷ್ಟೇ ಅಲ್ಲ, ಎಲ್ಲಿ ಅಧಿಕೃತವಾಗಿ ಅವ್ರೇನು ಬರ್ತೀವಿ ಅಂತ ಎಲ್ಲಿ ಅವ್ರು ಕಾಂಗ್ರೆಸ್ ಕೇಳಿಲ್ಲ, ನಾವು ತೊಗೊಳ್ತೀವಿ ಅಂತ ಎಲ್ಲಿ ಹೇಳಿಲ್ಲ. ನೀವು ಮತ್ತೆ ವದಂತಿ ಅಷ್ಟೇ, ವದಂತಿಗೆ ಉತ್ತರ ಕೊಡೋಕ್ಕಾಗೋಲ್ಲ, ಪಕ್ಕ ಹತ್ರ ಕೊಡ್ತೀವಿ.
ಅಲ್ಲ, ಈಗಾಗಲೇ ರಾಜ್ಯಾಧ್ಯಕ್ಷರು ಅವ್ರಿಗೆ ಬರ್ಮಾಡಿಕೊಂಡು ಇದು
ಎಲ್ಲರೂ ಹೇಳಿದ್ದಾರೆ, ರಾಜನ ಹೇಳಿದಾರೆ, ನಾವು ಹೇಳ್ತೀವಿ ನಮ್ಮ ಪಕ್ಷ ಸಿದ್ಧಾಂತ ಒಪ್ಪಿ ಯಾರೇ ಬರೋದಿದ್ರೆ ರಾಮುಲು ಆದಿಯಾಗಿ ಎಲ್ಲರೂ ಸ್ವಾಗತ ಅಂತ ಹಿಂದೂ ಹೇಳಿದ್ವಿ, ಮುಂದೆ ಹೇಳ್ತೀವಿ, ನಾಳೆ ಹೇಳ್ತೀವಿ. ಅದಕ್ಕೆ ನಮ್ಮ ಪಕ್ಷ ಸಿದ್ಧಾಂತ ಒಪ್ಪಬೇಕು ಫಸ್ಟು. ಬರೋಂಗಿದ್ರೆ ಎಲ್ಲರಿಗೂ ಸ್ವಾಗತ. ರಾಮುಲು ಅವ್ರು ಹಿಡ್ಕೊಂಡು ಮತ್ತೆ ಯಾರು ಬರ್ತಾರೆ ಎಲ್ಲರಿಗೂ, ಇಂಡಿವಿಜುವಲ್ ಅಂತಿಲ್ಲ, ಯಾರು ಬಂದರೂ ಸ್ವಾಗತ.
ಸರ್, ತಮ್ಮ ಸಂಪರ್ಕದಲ್ಲಿ ಅದಾರ ಸರ್ ಅವರು?
ನನ್ನ ಖಾಸಗಿವಾಗಿ ನನ್ನ ಸಂಪರ್ಕದಲ್ಲ, ರಾಜಕೀಯವಾಗಿಲ್ಲ, ಖಾಸಗಿವಾಗಿದ್ದಾರೆ.
ಸರ್, ಎಲ್ಲೋ ಸತೀಶ್ ಜಾರಕಿಹೊಳಿ ಅವರ ಶಕ್ತಿಯನ್ನು ಇದು ಶ್ರೀರಾಮುಲು ಬಂದರೆ ವಾಲ್ಮೀಕಿ ಸಮುದಾಯದ ಮತ್ತೊಬ್ಬ ಪ್ರಬಲ ನಾಯಕ ಬರ್ತಾರೆ, ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರು ವಿರೋಧ ಇದೆ ಅನ್ನೋ
ಎಲ್ಲಿ ನಾವೆಲ್ಲ ಇರೋದು ಮಾಡಿದ್ವಿ, ಎಲ್ಲಿ ಹೇಳಿದ್ದೀರಿ ನೀವು?
ಅಲ್ಲ ಸರ್, ಚರ್ಚೆ ಆಗ್ತದೆ
ಹಂಗೆ ಹಂಗೆ ಹಿಂಗಿರೋದ ಹಂಗಿರೋದ ಹೇಳ್ಕೋತಾರ, ಮತ್ತೆ ನಮ್ಗೆ ಹೈಕಮಾಂಡ್ ನೋಟಿಸ್ ಕೊಡು, ಇದಕ್ಕೆ ಮತ್ತೆ ಹಚ್ತೀರಿ ನಮ್ಗೆ. ಹಾಂ, ಹೈಕಮಾಂಡ್ ನೋಟಿಸ್ ಕೊಡ್ತಾರೆ. ನೀವು ಕೇಳೋದಕ್ಕೆ ನೀವೇ ನಾಳೆ ಹೇಳ್ತೀರ, ನನ್ನ ಹೆಸ್ರು ಹಾಕ್ತೀರಿ, ನೀವು ಹೇಳೋಲ್ಲ. ಅದಕ್ಕೆ ಇದೆಲ್ಲ ಹೂವಾಪ ಅಷ್ಟೇ. ಯಾರು ಬರೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟಂಥ ವಿಚಾರ, ಪಕ್ಷಕ್ಕೆ ಸಂಬಂಧಪಟ್ಟಂಥ ವಿಚಾರ. ಅದು ನಡೀತಾನೆ ಇರ್ತೈತಿ. ಈ ಕಡೆಯಿಂದ ಆ ಕಡೆ ಹೋಗ್ತಾರೆ, ಆ ಕಡೆಯಿಂದ ಈ ಕಡೆ ಹೋಗ್ತಾರೆ, ಇದು ರಾಜಕೀಯ ನಡೀತಾನೆ ಇರ್ತೈತೆ. ಸೊ ಅವ್ರವ್ರ ಇಷ್ಟ, ಯಾವ ಪಕ್ಷಕ್ಕೆ ಹೋಗ್ಬೇಕು, ಎಲ್ಲಿರ್ಬೇಕಂತ. ಸೊ ನಾವು ಹೇಳಲಿಕ್ಕಾಗಲ್ಲ, ನಾವು ಹೇಳಿದ್ರೆ ಯಾರು ಬರೋಲ್ಲ, ನಾವು ಕರೆದ್ರೆ ಯಾರು ಬರೋಲ್ಲ. ಬರ್ದಾರೆ ಅವ್ರ ಮನಸ್ಸಾರಿ ಒಪ್ಪಿ ಬರಬೇಕಾಗ್ತದೆ. ಈಗ ನಾವು ಕರೆದೀವಿ, ಅಧ್ಯಕ್ಷ ಕರೆದು ಇನ್ಯಾರು ಕರೆದ್ರಂತ ಬರೋಕ್ಕಾಗೋಲ್ಲ. ಸೊ ಬರಲಿಕ್ಕೆ ಯಾರೇ ಬಂದ್ರೆ ನಮ್ಮ ಪಕ್ಷಕ್ಕೆ ಸ್ವಾಗತ.
ಸರ್. ಇನ್ನೊಂದು ಸರ್, ಪ್ರಮುಖವಾಗಿ ಹಿಡಕಲ್ ಜಲಾಶಯದಿಂದ ಹುಬ್ಳಿ ಧಾರವಾಡಕ್ಕೆ ನೀರು ಹೋಗ್ತಿರುವಂಥದ್ದು ಈಗಾಗಲೇ ಕಾಮಗಾರಿ ಕೂಡ ಆರಂಭ ಆಗಿದೆ ಅನ್ನುವಂಥದ್ದು ಸರ್.
ಆರಂಭ ಆಗಿದೆ.
ಅದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಿರುವಂಥದ್ದು ಸರ್. ತಾವು ಜಿಲ್ಲಾ
ನೋಡಿ, ಅದು ನೋಡ್ಬೇಕು. ನಿನ್ನೆ ಕೂಡ ನಮ್ಮ KDP meeting ಚರ್ಚೆ ಮಾಡಿದ್ದೀವಿ. ಒಂದು ವೇಳೆ ಅದಕ್ಕೆ ಏನಾರ ರಿಸರ್ವ್ ಇಟ್ಟಿದ್ರೆ ಕಷ್ಟ. ಡ್ಯಾಮ್ನಲ್ಲಿ ಕುಡಿಯುವ ನೀರಿಗೆ, ನೀರಾವರಿಗೆ ಅಥವಾ ಇಂಡಸ್ಟ್ರಿಗೆ ಏನಾರ ರಿಸರ್ವ್ ಅಂತ ಅದು ಏನಾರ ಇತ್ತಂದರೆ, ಸೊ ಆ ಥರ ಮೇಲೆ ಕ್ಲೇಮ್ ಮಾಡ್ತಿದ್ದಾರೆ ಅವರು. ಅಂದ್ರೆ ಅವ್ರು ಹೇಳೋದು ನಮ್ಗೆ ಇಷ್ಟು ಈ ಡ್ಯಾಮ್ನಿಂದ ನೀವು ಇಂಡಸ್ಟ್ರಿ ಕೊಡ್ಬೇಕು ನೀವು ಅನ್ನೋ ಕಾಯ್ದೆ ಇದೆ ಅಂತ ಅವ್ರು ಹೇಳ್ತಾರೆ. ಆ ಕಾಯ್ದೆ ಬಗ್ಗೆ ಗೊತ್ತಿಲ್ಲ, ಚೆಕ್ ಮಾಡ್ತೀವಿ.
ಸರ್, ಆದರೂ ಕೂಡ ಅಷ್ಟು ನೀರು ಹೋದ್ರೆ ಸರ್, ಈಗ ಇಲ್ಲೇ ಸಾಕಷ್ಟು ಮಳೆ ಆಗಲಿಲ್ಲ ಅಂದ್ರೆ ಇದು ಈ ಭಾಗದ
ಅದೇನೇ ಅದು ನಮ್ಮ ಡಿಸಿಷನ್ ಅಲ್ಲ, ಸರ್ಕಾರ ಯಾವಾಗ ಮಾಡಿದ ಡಿಸಿಷನ್ ಅದು. ಒಂದು ಯಾವುದೇ ಅಣೆಕಟ್ಟು ನಿರ್ಮಾಣ ಆದರೆ ಇದರಲ್ಲಿ ಇಷ್ಟು ಪಾಲು ಅಂತ ಹಂಚಿಕೆ ಮಾಡ್ತಾರೆ. ಹಂಗೇನಾರು ಇಂಡಸ್ಟ್ರಿಗೆ ಇದ್ದರೆ ಅದು ಚೆಕ್ ಮಾಡಬೇಕಾಗ್ತೈತಿ. ಯಾಕಂದ್ರೆ ನನಗೆ ಅದ್ರ ಬಗ್ಗೆ
ಅದಕ್ಕೆ ಸರ್ ತಾವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ತಾವು ವಿರೋಧ ವ್ಯಕ್ತಪಡಿಸ್ತೀರಾ ಸರ್? ಅದಕ್ಕೆ
ಅದೇ ನೋಡಿಲ್ಲ ನಾ. ಅದು ಹಂಗೆ ಕಾಯ್ದೆ ಇದೆ ಅಂತ ಅವ್ರು ಹೇಳ್ತಾರೆ. ನಿಮ್ಮ ಡ್ಯಾಮ್ನಲ್ಲಿ ಇಷ್ಟು ಇಂಡಸ್ಟ್ರಿ ಕೊಡಬೇಕಂತ ಅವ್ರು ಯಾರೋ ಇಂಡಸ್ಟ್ರಿ ಅವ್ರ ವಾದ. 50 TMCಯಲ್ಲಿ ನಮಗೆ ಇಷ್ಟು ಸಮ್ ಪರ್ಸೆಂಟೇಜ್ ನಮಗೆ ಇಂಡಸ್ಟ್ರಿ ಕೊಡಬೇಕು, ಅದಕ್ಕೆ ತೊಗೊಳ್ತದೆ ಅವರು. ಆ ಕಾನೂನು ನೋಡಿಲ್ಲ, ನಾವು ನೋಡ್ತೀವಿ, ಚೆಕ್ ಮಾಡ್ತೀವಿ. ನಿನ್ನೆ DC ಅವ್ರು ಕೂಡ ಹೇಳಿದ್ದೀವಿ.
ಹಾಗಿದ್ರೆ ಬಂದ್ ಮಾಡಿಸುತ್ತೆ ಸರ್.
ನೋಡೋಣ, ಅದು ಅದರಲ್ಲಿ ಏನು ಹೇಳಿದೆ ಕಾನೂನಲ್ಲಿ, ಮತ್ತು ಮೇನ್ ಕಾನೂನಲ್ಲಿ ಇದ್ದರೆ ಮತ್ತೆ CM ಅಂತಲ್ಲಿ ಹೋಗ್ಬೇಕಾಗ್ತದೆ. ಸೊ ಈ ಹೆಂಗೆ ಏನು ಮಾಡೋದು ಚರ್ಚೆ ಮಾಡಬೇಕಾಗ್ತದೆ.
CM ಜೊತೆ ಚರ್ಚೆ ಮಾಡ್ತೀವಿ ಸರ್ ಆ ವಿಷಯ.
ಯಾಕಂದ್ರೆ ನನ್ನ ವ್ಯಾಪ್ತಿಗೆ ಬರೋಲ್ಲ ಅದು, ಯಾಕಂದರೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅದು. ಸೊ ಆ ಸಚಿವರ ಜೊತೆ ಚರ್ಚೆ ಮಾಡಬೇಕಾಗ್ತೈತೆ. ಚರ್ಚೆ ಮಾಡಿ ನಮ್ಮ ಜಿಲ್ಲೆಗೆ ಏನು ಅನುಕೂಲ ಆಗ್ತದೆ ಅದನ್ನು ಮಾಡುವಂಥ ಪ್ರಯತ್ನ ಮಾಡ್ತೀವಿ ಎಲ್ಲರೂ ಕೂಡ.
ಸರ್, ಈಗ ಆಲ್ರೆಡಿ ನಮ್ಮಲ್ಲಿ ಇಂಡಸ್ಟ್ರಿಗಳಿಗೆ ನೀವು ನೀರು ಕೊಡೋದಿರಿ ಈಗ. ಈಗ ಶುಗರ್ ಫ್ಯಾಕ್ಟ್ರಿ ಯಾವ್ದು ಮತ್ತು ಇದನ್ನ ಇಟ್ಕೊಂಡು ಮತ್ತೆ ಅವ್ರು ಎಕ್ಸ್ಟ್ರಾ ಅದನ್ನು ತೊಗೊಳೋದಾರ.
ಇಲ್ಲ, ಅದನ್ನು ನೋಡಿ, ಅದರಲ್ಲಿ ಕಾಯ್ದೆ ಇದೆ ಒಂದು, ಇಷ್ಟನ್ನು ಇಂಡಸ್ಟ್ರಿ ಕೊಡಬೇಕಂತ ಲೆಕ್ಕ ತೆಗಿಬೇಕು. ಈಗ ಇಂಡಸ್ಟ್ರಿ ಯಾರು ಎಷ್ಟು ಯೂಸ್ ಮಾಡ್ತಿದ್ದಾರೆ, ಬಾಕಿ ಅಷ್ಟೇನು ಉಳಿದಿದೆಯಾ, ಸೊ ಅದ್ರ ಮೇಲೆ ಲೆಕ್ಕಾಚಾರ. ಅದ್ರ ಬಗ್ಗೆ ನನಗೂ ಗೊತ್ತಿಲ್ಲ. ಚರ್ಚೆ DC ಅವ್ರಿಗೆ ಹೇಳಿದ್ದೀವಿ ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ.
ಸರ್, ಈ ಮೈಕ್ರೋ
ಬಗ್ಗೆ ತಾವು ಏನು?
ಹೇಳಿದ್ರೆ ನಿನ್ನೆ ಹೇಳಿದ್ರು, ಸ್ಪಷ್ಟವಾಗಿ ಹೇಳಿದ್ದೀವಿ. ಅದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ನಡೀತಾ ಇದೆ. ಸೊ ಅದಕ್ಕೇನೋ ಒಂದು ಬಡವರಿಗೆ ಪರಿಹಾರ ಮಾಡೋಂಥ ಪ್ರಯತ್ನದಲ್ಲಿ ನಾವು ಚಿಂತನೆ ಮಾಡ್ತಾ ಇದ್ದೀವಿ. CM ಅವರು ಕೂಡ ಅಲ್ಲಿ ಬೆಂಗಳೂರಲ್ಲಿ ಮಾಡ್ತಿದ್ದಾರೆ. ಅದಕ್ಕೆ ಸಾಕಷ್ಟು ಸೀರಿಯಸ್ ಮ್ಯಾಟ್ರ್ ಇದೆ ಅದು. Okay, thank you.